ನಮಸ್ತೆ, welcome to YoYo TV Kannada. JDS ಪಕ್ಷ ಅಂದ್ರೆ ಸಂಪೂರ್ಣವಾದ ರಾಜ್ಯದಲ್ಲಿ ಯಶಸ್ವಿಯಾಗಿ ಗಟ್ಟಿಯಾಗಿ ನಿಂತಿರುವ ಪ್ರಾದೇಶಿಕ ಪಕ್ಷ. ಈ ಪಕ್ಷವನ್ನ ರಾಜ್ಯದಲ್ಲಿ ಓಡಾಡಿ ತಮ್ಮ ಇಡೀ ಯೌವನವನ್ನೇ ದಾರೆ ಎರೆದು ಕಟ್ಟಿದ್ದು ಮಣ್ಣಿನ ಮಗ ಅಂತಲೇ ಫೇಮಸ್ ಆಗಿರುವ ಮಾಜಿ ಪ್ರಧಾನಿ hd ದೇವೇಗೌಡರು. ಆದರೆ ಸದ್ಯ ಈ ಪಕ್ಷದಲ್ಲಿ ಸರಿಯಾದ ಸಾರಥಿ ಸಿಗದೆ ದಳಪತಿಗಳ ಪಕ್ಷಗಳು ದಳದಳ ಎನ್ನುವಂತೆ ಇದೆ. ಈಗಾಗಲೇ ದೊಡ್ಡಗೌಡರಿಗೆ ವಯಸ್ಸಾಗಿದೆ, ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸೆಟಲ್ ಆಗಿದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ಬಲಿಷ್ಠವಾಗಿ ಮುಂದುವರಿಸುವವರು ಯಾರು ಎಂಬ ಕಾರ್ಯಕರ್ತರ ಪ್ರಶ್ನೆಗೆ ಜೆಡಿಎಸ್ ಹೈಕಮಾಂಡ್ ಸೈಲೆಂಟ್ ಆಗಿ ಉತ್ತರಿಸುತ್ತಿದೆ. ಯಾರು ಆ ನಾಯಕ ಅಂತೀರಾ? ಹಾಗಾದ್ರೆ ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಎಸ್, nikhil kumaraswamy ಈ ಹೆಸರು ಆಗಾಗ ಟ್ರೆಂಡ್ ನಲ್ಲಿ ಇರುತ್ತದೆ. ಅತ್ತ ಸಿನಿಮಾಗೂ ಸೈ, ಈತ ರಾಜಕೀಯದಲ್ಲೂ ಮೇಲುಗೈ ಎಂಬಂತೆ ಬಿಂಬಿತವಾದ ನಿಖಿಲ್ ಇದೀಗ ರಾಜ್ಯ ಜೆಡಿಎಸ್ ಪಕ್ಷದ ಚುಕ್ಕಾಣಿ ನೀಡಲು ಪಕ್ಷ ಮುಂದಾಗಿದೆ. ಅದರ ಭಾಗವಾಗಿ ಅವರನ್ನು ಕಣಕ್ಕಿಳಿಸಿದ್ದು 58 ದಿನಗಳ ಕಾಲ ರಾಜ್ಯ ಪ್ರವಾಸ ಮಾಡಿ ಸಂಘಟನೆಗೆ ಬಲ ತುಂಬಲಿದ್ದಾರೆ. ಮಾಜಿ ಪ್ರಧಾನಿ hd ದೇವೇಗೌಡರ ಸಲಹೆ ಹಾಗೂ ಕೇಂದ್ರ ಸಚಿವ hd kumaraswamy ಅವರ ಮಾರ್ಗದರ್ಶನದೊಂದಿಗೆ nikhil kumaraswamy ಇದೀಗ ರಾಜ್ಯವ್ಯಾಪಿ ಸಂಚಾರವನ್ನ ಕೈಗೊಂಡಿದ್ದಾರೆ. ಇನ್ನು ಮೊನ್ನೆ ನಡೆದ ಬೆಂಗಳೂರಿನ ಜೆಪಿ ಭವನದಲ್ಲಿ ಜರುಗಿದ janarondige janatadala ಮಿಸ್ಡ್ ಕಾಲ್ ಅಭಿಯಾನದ ಜೊತೆಗೆ nikhil kumaraswamy ಅವರ ಪ್ರವಾಸಕ್ಕೂ ಅಧಿಕೃತ ಚಾಲನೆ ದೊರೆತಿದೆ. ಇದರ ಬೆನ್ನಲ್ಲೇ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿ ಡಾಕ್ಟರ್ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರ ಆಶೀರ್ವಾದವನ್ನ ಪಡೆದ nikhil kumaraswamy ಸೋಮವಾರದಿಂದಲೇ ಸಂಘಟನಾತ್ಮಕ ಪ್ರವಾಸವನ್ನ ಕೈಗೊಂಡಿದ್ದಾರೆ. ತುಮಕೂರಿನ ಸಿದ್ಧಗಂಗಾ ಮಠಕ್ಕೂ ಕೂಡ ಭೇಟಿ ನೀಡಲಿದ್ದಾರೆ. ಗುರುವಾರದವರೆಗೆ ತುಮಕೂರು ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರ ಸಭೆ ನಡೆಸಿ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೂ ಚುರುಕು ನೀಡಲಿದ್ದಾರೆ. ಯುವ ನಾಯಕತ್ವಕ್ಕೆ ಮಣೆ. ಸದ್ಯದ ಪರಿಸ್ಥಿತಿಯಲ್ಲಿ ಜೆಡಿಎಸ್ ವರಿಷ್ಠ ದೇವೇಗೌಡರನ್ನ ರಾಜ್ಯ ಸುತ್ತಾಡಿಸುವುದು ದುಸ್ತರ. ಕೇಂದ್ರ ಸಚಿವರಾಗಿ ರಾಷ್ಟ್ರ ರಾಜಕಾರಣದತ್ತ ಗಮನ ಕೇಂದ್ರೀಕರಿಸಿರುವ ಜೆಡಿಎಸ್ ರಾಜ್ಯಾಧ್ಯಕ್ಷರು ಆಗಿರುವ hd kumaraswamy ಅವರು ರಾಜ್ಯ ರಾಜಕಾರಣದತ್ತ ಹೆಚ್ಚು ಲಕ್ಷ್ಯ ವಹಿಸಲಾಗ್ತಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಪಕ್ಷಕ್ಕೆ ಶಕ್ತಿ ಸಂಚಯವಾಗಬೇಕಿದ್ರೆ ಯುವ ನಾಯಕತ್ವಕ್ಕೆ ಮಣೆ ಹಾಕಲೇಬೇಕು ಎಂಬ ಅಭಿಪ್ರಾಯ ದಟ್ಟವಾಗಿದೆ ಅಂತ ಹೇಳಲಾಗ್ತಿದೆ. ಅದೇನೇ ಇರಲಿ, ಜೆಡಿಎಸ್ ಪಕ್ಷ ಯುವ ನಾಯಕನನ್ನು ಫೀಲ್ಡ್ಗೆ ಬಿಟ್ಟು ಮತ್ತೆ ರಾಜಕೀಯದಲ್ಲಿ ಅಬ್ಬರಿಸಿ ಬೊಬ್ಬೊರೆಯಲು ಹೊರಟಿದೆ. ಹಾಗೂ ದೇವೇಗೌಡರ ಅನುಮತಿ ಮೇರೆಗೆ ನಿಖಿಲ್ ರಾಜ್ಯ ಪ್ರವಾಸವನ್ನ ಕೈಗೊಂಡಿದ್ದು ಭವಿಷ್ಯದ ನಾಯಕನಾಗಲು ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಓಡಾಡುತ್ತಿದ್ದಾರೆ. ರಾಜ್ಯದ ಜನತೆ nikhil kumaraswamy ಅವರನ್ನು ಅಪ್ಪಿಕೊಳ್ಳುತ್ತಾ ಅಥವಾ ನಿರಾಕರಿಸುವವರೇ ಎಂಬುದನ್ನ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.